ಕಾಂಗ್ರೆಸ್ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ನೀಡಿದ್ದ 5 ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯದಲ್ಲಿ ಯಶಸ್ವಿಯಾಗಿ ಜಾರಿಗೊಳಿಸಿದೆ ಎಂದು ಕಾಂಗ್ರೆಸ್ ಉಪಾಧ್ಯಕ್ಷ ಎಲ್.ಹನುಮಂತಯ್ಯ ಬೆಳಗಾವಿಯಲ್ಲಿ ನಿನ್ನೆ ಹೇಳಿದರು.
ಕರ್ನಾಟಕದಲ್ಲಿ ಸುಮಾರು ಇನ್ನು 4-5 ದಿವಸದಲ್ಲಿ 14 ಕ್ಷೇತ್ರಗಳು ಮತದಾನಕ್ಕೆ ಹೋಗ್ತಾ ಇವೆ.
ಸುದ್ದಿಗೋಷ್ಠಿಯಲ್ಲಿ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡಿರುವ ಯೋಜನೆಗಳನ್ನು ಟೀಕಿಸುತ್ತಿರುವ ಬಿಜೆಪಿಯ ಪ್ರಣಾಳಿಕೆಗಳಲ್ಲಿ ಯಾವುದೇ ಸ್ಪಷ್ಟತೆ ಹಾಗೂ ನಿರ್ದಿಷ್ಟತೆ ಇಲ್ಲ ಎಂದು ಆರೋಪಿಸಿದರು.
ಉಳಿದ 14 ಕ್ಷೇತ್ರಗಳು ಮೇ 7ನೇ ತಾರೀಕು ಮತದಾನಕ್ಕೆ ಹೋಗ್ತಿವೆ.
ಪಕ್ಷಗಳು ನೀಡುವ ಪ್ರಣಾಳಿಕೆಗಳನ್ನು ಜನರು ಪರಾಮರ್ಶಿಸಿ, ವಿಮರ್ಶಿಸಿ ಮತದಾನ ನೀಡಬೇಕು ಎಂದು ಮನವಿ ಮಾಡಿದರು.
ಈ ಕ್ಷೇತ್ರದಲ್ಲಿ ಮತದಾನ ಮೇ 7ನೇ ತಾರೀಕಿದೆ. ಆದರೂ ಚುನಾವಣೆಯ ಪ್ರಚಾರ ಭರದಿಂದ ನಡೀತಾ ಇದೆ. ತಮ್ಮ ಮಾಹಿತಿಗೆ ಇರುವಂತೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಸ್ಪರ್ಧಿಗಳ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಈ ನೇರ ಸ್ಪರ್ಧೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ತಮ್ಮ ಪ್ರಣಾಳಿಕೆಗಳನ್ನ ಈಗಾಗಲೇ ಜನರ ಮುಂದೆ ಇಟ್ಟಿವೆ. ಒಂದು ಬಹಳ ವಿಷಾದದ ಸಂಗತಿ ಏನು ಅಂದ್ರೆ, ನಮ್ಮ ದೇಶದಲ್ಲಿ ಪ್ರಣಾಳಿಕೆಗಳನ್ನ ವಿಮರ್ಶೆ ಮಾಡಿ, ವಿವೇಚನೆ ಮಾಡಿ, ಪರಾಮರ್ಶಿಸಿ ಮತದಾನ ಮಾಡುವ ಪದ್ಧತಿ ತುಂಬಾ ಕಡಿಮೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇದು ಪ್ರಜಾಪ್ರಭುತ್ವದ ಬೆಳವಣಿಗೆಯ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನೋದು ನನ್ನ ಖಚಿತವಾದ ನಂಬಿಕೆ. ಎರಡನೇದು, ಈ ಪ್ರಣಾಳಿಕೆಯಲ್ಲಿರುವ ಸಂಗತಿಗಳು ನಮ್ಮ ಚುನಾವಣೆಯ ಚರ್ಚೆಯ ಮುಖ್ಯ ವಿಷಯಗಳಾಗಬೇಕು ಅನ್ನೋದು ನನ್ನಂತವರ ನಿರೀಕ್ಷೆ.